My friends, as this month comes to an end,
ನನ್ನ ಸ್ನೇಹಿತರೇ, ಈ ತಿಂಗಳು ಅಂತ್ಯಕ್ಕೆ ಬಂದಿರುವಾಗ
let's look back and thank God for all the goodness He has done through every day's blessing.
ಪ್ರತಿದಿನ ಆತನು ಮಾಡಿದ ಆಶೀರ್ವಾದಗಳನ್ನು ನೆನೆಸಿ ಆತನಿಗೆ ಸ್ತೋತ್ರವನ್ನು ಮಾಡಿರಿ.
Even today, He has something special to give us.
ಇಂದು ಕೂಡ ಆತನು ಏನೋ ವಿಶೇಷವಾದದನ್ನು ಕೊಡಲಿದ್ದಾನೆ.
Isaiah sixty-five twenty-two.
ಯೆಶಾಯ ಅರವತ್ತೈದು ಇಪ್ಪತ್ತೆರಡರಲ್ಲಿ,
My chosen ones will long enjoy the work of their hands.
ನನ್ನ ಆಪ್ತರು ತಮ್ಮ ಕೈಕೆಲಸದ ಆದಾಯವನ್ನು ಪೂರಾ ಅನುಭವಿಸುವರು.
God is going to make us enjoy our journey with Him.
ಆತನೊಂದಿಗೆ ನಮ್ಮ ಪ್ರಯಾಣ ಆನಂದಿಸುವಂತೆ ದೇವರು ಮಾಡುತ್ತಾರೆ.
Are you feeling so dry in your work?
ನಿಮ್ಮ ಜೀವಿತದಲ್ಲಿ ಒಣಗಿದ ಸ್ಥಿತಿಯನ್ನು ಅನುಭವಿಸುತ್ತಿದ್ದೀರೋ?
Are you feeling that you're doing just as a routine?
ಒಂದು ರೂಢಿಯಾಗಿ ನಿಮ್ಮ ಜೀವಿತದಲ್ಲಿ ಮಾಡುತ್ತಿದ್ದೀರೋ?
Or you're not benefiting anybody through it or benefiting your life through it?
ಮತ್ತು ನಿಮ್ಮ ಜೀವಿತದಲ್ಲಿ ಯಾರಿಗೂ ಲಾಭವಿಲ್ಲದೆ ಜೀವಿಸುತ್ತಿದ್ದೀರೋ?
God is going to transform that.
ಮತ್ತು ಅದನ್ನು ದೇವರು ಮಾರ್ಪಡಿಸಲಿದ್ದಾರೆ.
There was an American who was interviewed,
ಒಬ್ಬ ಅಮೆರಿಕನ್ ವ್ಯಕ್ತಿ ಸಂದರ್ಶನಕ್ಕೊಳಗಾದರು
and I was just watching this video on YouTube.
ಮತ್ತು ಯೂಟ್ಯೂಬಲ್ಲಿ ಈ ವಿಡಿಯೋನು ನೋಡುತ್ತಿದ್ದೆ.
He was a successful person,
ಅವನು ಯಶಸ್ವಿಯಾದ ವ್ಯಕ್ತಿಯಾಗಿದ್ದನು.
and they were asking him how he was able to be so successful,
ಹೇಗೆ ಯಶಸ್ವಿಯಾದನು ಎಂದು ಅವರು ಪ್ರಶ್ನೆಗಳನ್ನು ಕೇಳುತ್ತಿದ್ದರು.
how he was working so tirelessly,
ಹೇಗೆ ಅವನು ಆಯಾಸವಿಲ್ಲದೆ ಕೆಲಸ ಮಾಡುತ್ತಿದ್ದನು.
even if he was working long nights or throughout the week.
ತಡರಾತ್ರಿ ಅಥವಾ ವಾರವೆಲ್ಲ ಕೆಲಸ ಮಾಡಬೇಕಾದ ಸಂದರ್ಭದಲ್ಲಿ
The next day he would come full of cheer and full of energy,
ಮರುದಿವಸ ಮತ್ತೆ ಪೂರ್ಣ ಧೈರ್ಯ ಉತ್ಸಾಹದಿಂದ ಬರುತ್ತಿದ್ದರು.
full of motivation to do something new.
ಹೊಸದನ್ನು ಮಾಡುವುದಕ್ಕಾಗಿ ಪ್ರೇರೇಪಣೆ ಹೊಂದಿದವನಾಗಿ ಬರುತ್ತಿದ್ದನು.
How he was able to get such an attitude?
ಅಂತಹ ಮನೋಭಾವನೆ ಹೊಂದುವುದಕ್ಕೆ ಏನು ಕಾರಣ?
The man replied,
ಆ ವ್ಯಕ್ತಿ ಉತ್ತರಿಸಿದನು,
every morning I don't miss out on walking with the Spirit of God.
ಪ್ರತಿ ಮುಂಜಾನೆ ದೇವರ ಆತ್ಮನೊಂದಿಗೆ ನಡೆಯುವುದನ್ನು ನಾನು ತಪ್ಪಿಸಿಕೊಳ್ಳುವುದಿಲ್ಲ.
I just share all my burdens to Him.
ನನ್ನ ಎಲ್ಲ ಭಾರಗಳನ್ನು ಆತನಿಗೆ ಕೊಡುತ್ತೇನೆ.
I keep talking to Him,
ಆತನೊಂದಿಗೆ ಮಾತನಾಡುತ್ತಿರುತ್ತೇನೆ ಮತ್ತು ನನ್ನೊಂದಿಗೆ ತಿರುಗಿ ಮಾತಾಡುತ್ತಾನೆ.
and He talks back to me, healing my heart and showing me a vision and a strategy for the future.
ನನ್ನ ಹೃದಯ ಸ್ವಸ್ಥಪಡಿಸುತ್ತಾನೆ. ಭವಿಷ್ಯಕ್ಕಾಗಿ ದರ್ಶನ ಮತ್ತು ರಣನೀತಿಯನ್ನು ನನಗೆ ತೋರಿಸುತ್ತಾನೆ.
I get these new thoughts of inspiration.
ಇಂಥ ಹೊಸ ವಿಚಾರಗಳ ಪ್ರೇರೇಪಣೆ ನಾನು ಹೊಂದುತ್ತೇನೆ.
And after my work, in the night, I say, thank you, Lord, for helping me do my best today.
ನನ್ನ ಕೆಲಸದ ನಂತರ ರಾತ್ರಿಯಲ್ಲಿ ಇಂದು ನನಗೆ ಉತ್ತಮವಾದುದನ್ನು ಮಾಡಲು ಸಹಾಯ ಮಾಡಿದ್ದಕ್ಕಾಗಿ ವಂದನೆ ಎಂದು ಹೇಳುತ್ತೇನೆ.
In spite of all the pressures and tensions, He gives me peace in the night.
ಮತ್ತು ರಾತ್ರಿ ಸಮಯದಲ್ಲಿ ಎಲ್ಲ ಒತ್ತಡಗಳ ಇದ್ದರೂ ಕೂಡ ನನಗೆ ಸಮಾಧಾನ ಒದಗಿಸುತ್ತಾನೆ.
That's how the Lord has made me rise up to success.
ಆ ರೀತಿಯಾಗಿ ಯಶಸ್ವಿಯಲ್ಲಿ ಎದ್ದೇಳುವಂತೆ ನನಗೆ ಮಾಡಿದ್ದಾನೆ.
He will make you enjoy the work of your hands also, my friends.
ನನ್ನ ಸ್ನೇಹಿತರೆ, ನಿಮ್ಮ ಕೈ ಕೆಲಸವನ್ನು ಪೂರ ಆನಂದಿಸುವಂತೆ ಆತನು ಮಾಡುವನು.
Each day working with Him.
ಪ್ರತಿದಿನ ಆತನೊಂದಿಗೆ ಕೆಲಸ ಮಾಡಿರಿ.
Shall we receive this grace?
ಈ ಕೃಪೆ ಹೊಂದಿಕೊಳ್ಳೋಣವೇ?
Thank you, Lord Jesus, for you never leave us.
ಕರ್ತನಾದ ಯೇಸುವೇ ವಂದನೆ. ನಮ್ಮನ್ನೆಂದಿಗೂ ಬಿಡುವುದಿಲ್ಲ, ನಮ್ಮನ್ನೆಂದಿಗೂ ಮರೆತು ಹೋಗುವುದಿಲ್ಲ.
You never forsake us. Even in all the work that you have given to us,
ನಮಗೆ ಕೊಡಲ್ಪಟ್ಟಂಥ ನಿನ್ನ ಎಲ್ಲ ಕೆಲಸಗಳಲ್ಲಿ
to do it for your sake and your kingdom.
ನಿನ್ನ ರಾಜ್ಯಕ್ಕಾಗಿ ನಿನಗೋಸ್ಕರ ಅದನ್ನು ಮಾಡುವುದರಲ್ಲಿ
Be with me for it, Lord.
ಅದಕ್ಕೋಸ್ಕರ ನನ್ನೊಂದಿಗಿರು, ನನ್ನನ್ನು ಬಿಟ್ಟು ಬಿಡಬೇಡ.
Don't ever leave me. Ask Him right now, my friends.
ಸ್ನೇಹಿತರೆ, ಈಗಲೇ ಕೇಳಿಕೊಳ್ಳಿರಿ.
Guide me, Lord.
ಕರ್ತನೇ, ನನಗೆ ನಡೆಸು, ಅದರಲ್ಲಿ ಸಮಾಧಾನ ಕೊಡು, ಅದರಲ್ಲಿ ಮಾರ್ಗದರ್ಶಿಸು.
Give me peace in it. Give me direction in it. Let me not be alone struggling in my work.
ನನ್ನ ಕೆಲಸದಲ್ಲಿ ನಾನೊಬ್ಬನೇ ತೊಳಲಾಡಬಾರದು.
Lord, take hold of such children
ಅಂತ ಮಕ್ಕಳ ಮೇಲೆ ನಿಯಂತ್ರಣ ತೆಗೆದುಕೋ ಕರ್ತನೆ.
who are crying to you.
ಯಾರು ನಿನಗೆ ಕೂಗುತ್ತಿದ್ದಾರೋ ಅವರನ್ನು ಆಶೀರ್ವದಿಸು.
Bless them, Lord. Tremendous wisdom, tremendous strength and motivation.
ಅಧಿಕ ಜ್ಞಾನದಿಂದ, ಬಹಳ ಬಲ ಮತ್ತು ಪ್ರೇರೇಪಣೆಯಿಂದ
Bless the work of their hands.
ಅವರ ಕೈ ಕೆಲಸ ಆಶೀರ್ವಾದ ಮಾಡು.
Reward them with great results, great victories.
ದೊಡ್ಡ ಪ್ರತಿಫಲ ಕೊಡು, ದೊಡ್ಡ ಜಯ.
Let them shine in their work, Lord.
ಅವರ ಕೆಲಸದಲ್ಲಿ ಅವರು ಬೆಳಗಲಿ, ಅವರ ಉದ್ದೇಶಗಳಲ್ಲಿ ಬೆಳಗಲಿ.
Shine in their purpose. In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ
or Giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.